ಟಿಕೆಟ್ ಲೆಕ್ಕಾಚಾರ ವಿಶೇಷ ಚರ್ಚಾ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. bjp ವಕ್ತಾರರಾದ ಸಂಕೀರ್ತ್ ನಮ್ಮ ಜೊತೆ ಇದ್ದಾರೆ. ಸಂಕೀರ್ತ್, ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಶಂಕರ್ ಶೆಟ್ರೆ, ಟಿಕೆಟ್ ಬದಲಾವಣೆಯ ಬಗ್ಗೆ ಮಾತನಾಡ್ತಾ ಇದ್ರಿ ನೀವು. ಯಾವ ರೀತಿ ವರ್ಕ್ ಆಗುತ್ತೆ ಸರ್ ಇದು? bjpಗೆ ಪ್ಲಸ್ ಆಗುತ್ತಾ ಅಥವಾ ಕಾಂಗ್ರೆಸ್ಗೆ ಪ್ಲಸ್ ಆಗುತ್ತಾ ಇದು?
ಪ್ಲಸ್ ಆಗೋದು ಆಲ್ಮೋಸ್ಟ್ ಇದು ಪಾರ್ಲಿಮೆಂಟ್ ಎಲೆಕ್ಷನ್ ಆ್ಯಕ್ಚುಲಿ ಟಿಕೆಟ್ ಬದಲಾವಣೆ ಅಸಮಾಧಾನಗೊಂಡವ್ರು ಇದ್ರೇನಂತಾನು ರಿಬೆಲ್ ಆಗಿ ನಿಲ್ಲೋದು, ಆ ಥರ ಪಕ್ಷಾಂತರ ಮಾಡಿ ಮತ್ತೊಂದು ಪಕ್ಷಕ್ಕೆ ಹೋಗಿದ್ರಲ್ಲಿ ಅಷ್ಟೊಂದು ಇಫೆಕ್ಟ್ ಆಗೋದಿಲ್ಲ. MLA ಎಲೆಕ್ಷನಿಗೆ ಇಫೆಕ್ಟ್ ಆದರೆ ಇಫೆಕ್ಟ್ ಆಗುತ್ತೆ, MP election ಅಷ್ಟೆಲ್ಲ ಇಫೆಕ್ಟ್ ಆಗಲ್ಲ.
MLA election ಅಷ್ಟೇ ಎಫೆಕ್ಟ್ ಇರೋದಿಲ್ಲ. ಹೌದು ಹೌದು ಹೌದು,
ಕೆಲವೊಂದಾಗಿದೆ ಈಗ ಪಾರ್ಟಿ ಸ್ವಲ್ಪ ಡ್ಯಾಮೇಜ್ ಮಾಡಲಿಕ್ಕೂ ಇವರಿಗೆ ಆಗಲ್ಲ. ಪರ್ಟಿಕ್ಯುಲರ್ಗೆ ಪಾರ್ಟಿ ಈಗ ಈಶ್ವರಪ್ಪನ ದೊಡ್ಡ ಬಂಡ ಇದ್ದಿದ್ದಾರೆ, ಅವರು ಪಾರ್ಟಿಗೆ ಡ್ಯಾಮೇಜ್ ಮಾಡಲಿಕ್ಕೆ ಹೊರಟದಲ್ಲ, ಅವರು ಒಂದು ಕುಟುಂಬಕ್ಕೆ ವ್ಯಕ್ತಿಗೆ ಡ್ಯಾಮೇಜ್ ಮಾಡಲಿಕ್ಕೆ ಅಂತ ಹೊರಟದ.
Direct Yediyurappa ಫ್ಯಾಮಿಲಿಗೆ. ಹಾಂ,
Direct Yediyurappa and Yediyurappa family ಅಂತ ಹೇಳ್ತಿದ್ದಾರೆ. ಅದು ಸ್ವಲ್ಪ ಮಟ್ಟಿಗೆ ಅವರ ಯಡಿಯೂರಪ್ಪನ ಕುಟುಂಬದ ಮೇಲೆ ಸ್ವಲ್ಪ ದುಷ್ಪರಿಣಾಮ ಬೀಳ್ಬೋದು ಜನಗಳ ಅಭಿಪ್ರಾಯದಲ್ಲಿ.
ಹ್ಮ್ ಹ್ಮ್
ಯಾಕಂದರೆ ಅವರು ಒಂದು ಮೇಲೆ ಭಾರಿ ಗೆಳೆತನ ಇದ್ದವರು, ಅವರು ಒಂದು ಜೋಡೆತನಕ್ಕೆ ಕೆಲಸ ಮಾಡಿದ್ರು. ಈಗ ಹಾಗಲ್ಲ, ಅವರು ಜೋಡೆತ್ತಿದ್ದವರು ಹಾವು ಮುಂಗುಸಿ ಆಗಿಬಿಟ್ಟಿದ್ದಾರೆ. ಈಗಲೇ ಸುಮಾರು 14 ವರ್ಷದ ಹಿಂದೆ ಈ ಕತೆ ಶುರುವಾಯಿತು ಇವರಿಬ್ಬರದು. ಎಷ್ಟು ಗೆಳತೆ ಇದ್ರು ಫಸ್ಟಿಗೆ ಚೀಫ್ ಮಿನಿಸ್ಟರ್ನ ಎಲ್ಲಿಂದ ಶುರುವಾಯಿತು ಅಂದರೆ ಮೇಜರ್ ಗಲಾಟೆ ಈ 2011 ಇವರು ಚೀಫ್ ಮಿನಿಸ್ಟರ್ ಇಳಿಬೇಕಂತ ಇದ್ದು ಲೋಕಾಯುಕ್ತದಲ್ಲಿ. ಆಗ ಈಶ್ವರಪ್ಪನವರು ಪಾರ್ಟಿ ಅಧ್ಯಕ್ಷರಾಗಿದ್ದರು. ಆಗ ಅವ್ರು ಏನು ಹೇಳ್ತಾರೆ ಗೊತ್ತಾ, ಯಾರು ಇವರು ಆದರೆ ಇಲ್ಲಿ ಸ್ಟೇಟ್ ಲೆವೆಲಲ್ಲಿ ರಿವೋಲ್ಟ್ ಆಗೋರೇ ಇಲ್ಲ. ಫಸ್ಟ್ ಟೈಮ್ ಈಶ್ವರಪ್ಪ ರಿವೋಲ್ಟ್ ಆದರು. ಅವ್ರು ಏನು ಹೇಳ್ತಾರೆ, ಮೆಸೇಜ್ ಕೊಡ್ತಾರೆ ಡೆಲ್ಲಿಯಲ್ಲೇ ಕೂತ್ಕೊಂಡು, ಯಾರು ಯಡಿಯೂರಪ್ಪನವ್ರು ಮೀಟಿಂಗ್ ಕರೀತಾರೆ, ಯಾರು ಮೀಟಿಂಗ್ ಅಟೆಂಡ್ ಆಗಬೇಕಂತ, ಅಟೆಂಡ್ ಆಗಬಾರ್ದಂತ. ಅದನ್ನು ಆ್ಯಕ್ಚುಲಿ ಎಲ್ಲಿ ಪಬ್ಲಿಕ್ ಕನ್ವೆ ಮಾಡಿದ್ರು CT Ravi ಅವರು. ಈ ಈಶ್ವರಪ್ಪನ ಅಲ್ಲಿಂದ ಶುರುವಾಯ್ತಲ್ಲ ಈಶ್ವರಪ್ಪ ಈ ಬಣ ಎಲ್ಲ. ಈಶ್ವರಪ್ಪನ ಪರವಾಗಿ ಈ ನಿಮ್ಮ ಮೀಡಿಯಾಕ್ಕೆಲ್ಲ ನ್ಯೂಸ್ ಕೊಟ್ಟವರು ಇವರು CT Ravi ಧೈರ್ಯವಾಗಿ ಬಂದು ಅಂತ ಹೇಳಿದರು. ಈ ಯಡಿಯೂರಪ್ಪನವರು ಮೀಟಿಂಗ್ ಕಾಲ್ಫರ್ ಮಾಡಿದ್ದಾರೆ, ಈ ಮೀಟಿಂಗ್ ಅಲ್ಲಿ ಇದು against the high command, high command ಆಗ ಅದ್ವಾನಿ ಅವರ ಹೈಕಮಾಂಡ್ ಆಗ ಆಗ ಹೋಗಬಾರ್ದು ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಆಗ ಈಶ್ವರ ಆದರೂ ಜನಗಳು ಹೋಗೇ ಬಿಟ್ಟರು. ಅವನು ಕನ್ವೀನರ್ ಇದ್ದಿದ್ದಾರಲ್ಲ, ವಿಪ್ ಇದ್ದಾರಲ್ಲ, ಅವ್ರೇನು ಕೊಡಲಿಲ್ಲ ಮೀಟಿಂಗ್ ಹೋಗಬೇಡಿ ಅಂತೇಳಿ.
ಹ್ಮ್ ಹ್ಮ್
ಸೊ ಜೀವರಾಜ್ ಯಾರೋ ಇದ್ರಾಗ ವಿಪ್ ಸರಿ ಗೊತ್ತಿಲ್ಲ ನನಗೆ, ಆ ಟೈಮ್ ವಿಪ್ಪಿಗೆ ಹೋಗ್ಬಿಟ್ರು.
ಹ್ಮ್.
ಆಗ ಯಡಿಯೂರಪ್ಪನ ಕೈಯೇ ಬಲ ಆಯಿತು ಆ ಟೈಮಲ್ಲಿ. ಅಲ್ಲಿಂದ ಮಾಡೋದನ್ನ ಬೆಳವಣಿಗೆ ಗೊತ್ತಲ್ಲ ನಮ್ಗೆ, ಕೆಲವರು ಬೆಳವಣಿಗೆಗಳು ಇವರು ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ಅಂತ ಮಾಡಿದರು, ಅದನ್ನು ನಿಲ್ಲಿಸಿದ್ರು.
ಸೊ ಅವರೊಬ್ಬರು ಬಿಟ್ಟರೆ ಅಷ್ಟು ಎಫೆಕ್ಟ್ ಆಗಲ್ಲ ಅಂತ ಅಂತಿದ್ದೀರಾ? ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ಮಾಡಿದ್ರು, ಹೌದು ಹೌದು,
ಲಾಸ್ಟ್ ಟೈಮ್ ಇವರಿಗೆ ಟಿಕೆಟ್ ಅವರು ಇವ್ರು ಏನಂದರೆ ಅವರು ಪಾರ್ಟಿ ಬಿಟ್ಟು ಹೋಗಿದ್ರೆ ನಾನು ಪಾರ್ಟಿ ಬಿಟ್ಟು ಹೋಗಿಲ್ಲ ಅಂತ ಈಶ್ವರಪ್ಪ ಪ್ರತಿಪಾದಿಸಿದ್ರು. ನಾನು ನನ್ನ ಮಾತೆಗೆ ತಾಯಿಗೆ ಅನ್ಯಾಯ ಮಾಡಿಲ್ಲ, ಅವರು ಅನ್ಯಾಯ ಮಾಡಿದ್ದಾರೆ, ಪಾರ್ಟಿ ಬಿಟ್ಟಿದ್ದಾರೆ. ಈ ಸಲ ಇವರು ಏನು ಹೇಳ್ತಾರೆ ಅಂದರೆ, ನನಗೆ ಯಡಿಯೂರಪ್ಪನವರು ಮಾತು ಕೊಟ್ಟಿದ್ದಾರೆ, ಆ ಮಾತಿಗೆ ತಪ್ಪಿದ್ರು, ಅದು ಎಲ್ಲಿ ತನಕ ಮಾತು ಕೊಟ್ಟಿದ್ದಾರೆ, ಮಾತು ಕೊಟ್ಟಿದ್ದಾರೆ ಇವರು ಸರಿಯಾಗಿ ವಾದಿಸಲಿಲ್ಲ ಪರವಾಗದೆ.
ಮಾತಕ್ಕೆ ತಪ್ಪಿದ್ರು ಅಂತ
ಮತ್ತೊಂದು ಯಡಿಯೂರಪ್ಪನ ಮನಸ್ಸು ಮಾಡಿದ ಟಿಕೆಟ್ ತಗೊಂಡು ತಾಕತ್ತು ಅವರ ಹತ್ರ ಉಂಟು. ಈಗ ಶೋಭನವ್ರಿಗೆ ಉಡುಪಿಯಲ್ಲಿ ಎಷ್ಟು ಜನ ಬಂದು ಬೆಂಗಳೂರು ಕೊಟ್ಟು, ಇವರಿಗೆ ನಮ್ಮ ಜಗದೀಶ್ ಶೆಟ್ಟರಿಗೆ ಟಿಕೆಟೇ ಕೊಡಬಾರ್ದು ಅಂದರೆ ಲೋಕಲಲ್ಲಿ ಬಾರಿಗಾರ್ಡ್ ಗೋ ಬ್ಯಾಕ್ ಶೆಟ್ಟರ್ ಅಂತ ಬಾರಿ ದೊಡ್ಡ.
ಬೆಳಗಾವಿಯೆಲ್ಲ ಆಗಿತ್ತು. ಹೌದು,
ಆದರೆ ಇವರು ಯಾವ ಭರವಸೆ ಕೊಟ್ಟು ನಿಮಗೆ ಟಿಕೆಟ್ ಕೊಡ್ತೇವೆ ಅಂತ ಭರವಸೆ ತಗೊಂಡು ಪಾರ್ಟಿ ಕರ್ಕೊಂಡು ಆ ಬಡವರ ಹೆಸರು ಹಠ ಹಿಡಿದು ಟಿಕೆಟ್ ತೆಗೆಸ್ಕೊಟ್ರು.
ರೈಟ್, ಮುಳುವಾಗಿದೆ.
ಅದು ಈಶ್ವರಪ್ಪನವರಿಗೆ ಇದಾಗಿದೆ.
ಓಕೆ, ನಟರಾಜ್ ಗೌಡ್ರು ನಮ್ಮ ಜೊತೆ. ನಟರಾಜ್ ಗೌಡ್ರೆ, ಒಂದು ಕಾಂಗ್ರೆಸ್ನ ಪಾಲಿಗೆ ಯಾರನ್ನ ಅಭ್ಯರ್ಥಿಗಳಾಗಿ ನಿಲ್ಲಿಸಬೇಕು ಅನ್ನೋ ಗೊಂದಲ ಆರಂಭಿಕ ದಿನಗಳಲ್ಲಿತ್ತು. ಇವಾಗ ಅಂತಿಮವಾಗಿ ಎಲ್ಲ ಫೈನಲ್ ಆಗ್ತಾ ಇದೆ. ಆದರೆ BJPಯಲ್ಲಿ ಒಂದು 10, 12, 13 ಹೊಸ ಹೆಸರುಗಳನ್ನ ಆ್ಯಡ್ ಮಾಡಿದ್ದಾರೆ. ಅಂದ್ರೆ ಯಾರು ಹಾಲಿ ಇದ್ರೋ ಅವ್ರು ಯಾರಿಗೂ ಟಿಕೆಟ್ ಕೊಟ್ಟಿಲ್ಲ. ಇದು BJPಗಿಂತ ಜಾಸ್ತಿ ಕಾಂಗ್ರೆಸ್ಗೆ ಪ್ಲಸ್ ಆಗೋ ಚಾನ್ಸಸ್ ಇದೆಯಾ?
ಖಂಡಿತವಾಗಿ ನೋಡಿ, ಈಗ bjp ಏನಾಗಿದೆ ಅಂದ್ರೆ, bjp ಯಾಕೆ ಈ ರೀತಿ ಮಾಡುತ್ತೆ ಅಂತ ನಮ್ಗೆ ಅರ್ಥ ಆಗೋದು ಬಹಳ ಕಷ್ಟ ಇದೆ. ಯಾಕಂದ್ರೆ ಕಳೆದ ಬಾರಿ ಅಸೆಂಬ್ಲಿ ಚುನಾವಣೆಯಲ್ಲಿ ಲಿಂಗಾಯತರುಗಳಿಗೆ ಅಪಮಾನ ಮಾಡಿ ಯಡಿಯೂರಪ್ಪನವ್ರನ್ನ ಕಣ್ಣೀರ್ ಹಾಕ್ಸಿ ಯಡಿಯೂರಪ್ಪನವ್ರ ಮಗನಿಗೆ ಗೋಳಾಡ್ಸಿದ್ರು. ಆಮೇಲೆ ಜಗದೀಶ್ ಶೆಟ್ಟರ್ ಅವ್ರಿಗೆ ಗೋಳಾಡ್ಸಿದ್ರು, ಕಣ್ಣೀರ್ ಹಾಕ್ಸಿದ್ರು, ಸೋಮಣ್ಣನಿಗೆ ಕಣ್ಣೀರ್ ಹಾಕ್ಸಿದ್ರು, ಲಕ್ಷ್ಮಣ್ ಸವದಿನ ಪಕ್ಷ ಬೀಳೋ ತರ ಮಾಡಿದ್ರು. ಒಂಥರ ಲಿಂಗಾಯತ ಮೇಲೆ ಗದಪ್ರಹಾರ ಮಾಡಿದ್ರು ಕಳೆದ ಬಾರಿ ಸಂಪೂರ್ಣವಾಗಿ.
ಅದು ಶುರುವಾಗಿದ್ದು ಕಾಂಗ್ರೆಸ್ ಇಂದ ಅಲ್ವಾ ಸರ್?
ಇಲ್ಲ ಇಲ್ಲ, ಇದ್ ಕೇಳಿಲ್ಲ, ಅವರು bjp ಅವ್ರಿಗೆಲ್ಲ ತಿರಸ್ಕಾರ ಮಾಡಿ ಅವಮಾನ ಮಾಡಿದ್ರು. ಇದೇನ್ ಗೊತ್ತಾ, ಬಹಳ ಇಂಪಾರ್ಟೆಂಟ್ ಇದು. ಆಮೇಲೆ ಈ ಬಾರಿ ಏನ್ ಮಾಡಿದ್ದಾರೆ, ಆ ಸಿಟಿ ರವಿ ಏನೋ ಸೋತಂತವ್ರು ರಾಜ್ಯಾಧ್ಯಕ್ಷ ಆಗ್ತಾರೆ ಅಂತ ಏನೋ ತೀರ್ಮಾನ ಬರ್ತಾ ಇತ್ತು, ಇದಕ್ಕಿದ್ದಂಗೆ ಅವ್ರನ್ನ ತಿರಸ್ಕಾರ ಮಾಡಿದ್ರು. ಅಲ್ಲಿ ಪ್ರತಾಪ್ ಸಿಂಹನ್ಗೆ ಟಿಕೆಟ್ ಕೊಡ್ಲಿಲ್ಲ. ಇಲ್ಲಿ ಸದಾನಂದ ಗೌಡ್ರಿಗೆ ಬಹಳ ನೋವು ಮಾಡಿದಾರಂತೆ. ಸದಾನಂದ ಗೌಡ್ರು ಮುಖ್ಯಮಂತ್ರಿ ಆಗಿದ್ದಂತವ್ರು, ರಾಷ್ಟ್ರೀಯ ಯೂನಿಯನ್ ಮಿನಿಸ್ಟರ್ ಆಗಿದ್ದಂತವ್ರು, ರಾಜ್ಯಾಧ್ಯಕ್ಷ ಆಗಿದ್ದಂತವ್ರು. ಈ ತರ ಈ ಒಂದೊಂದು ಕಮ್ಯುನಿಟಿಗೆ ಯಾವಾಗವಾಗ ಪೆಟರ್ನ್ ಕೊಡ್ತಾರೆ. ಯಾಕೆ ಈ ಸಲ ಒಕ್ಕಲಿಗರ ಮೇಲೆ ಅವ್ರಿಗೆ ದ್ವೇಷ, ಈ ಸಲ ಒಕ್ಕಲಿಗರನ್ನ ಯಾಕೆ ತಿರಸ್ಕಾರ ಮಾಡ್ತಾರೆ, ಅವಮಾನ ಮಾಡ್ತಾರೆ ಅಂದ್ರೆ, ಈ JDS ಇದೆಯಲ್ಲ, JDS ನ bjp ಏನ್ ಅನ್ಕೊಂಡಿದೆ ಅಂದ್ರೆ bjp ಯ ಒಕ್ಕಲಿಗ ಘಟಕ ಅನ್ಕೊಂಡಿದೆ. bjp ಯ ಒಕ್ಕಲಿಗರ ಘಟಕ ಅಥವಾ ಒಕ್ಕಲಿಗರ ಮೋರ್ಚಾ ಅಂತ ಮಾಡ್ಕೊಂಡ್ಬಿಟ್ಟು ಕುಮಾರಸ್ವಾಮಿ ಬಂದ್ರೆ ಸಾಕು, ಪ್ರಚಾರ ಮಾಡಿದ್ರೆ ಸಾಕು, ನಮ್ಗೆ ಓಟ್ ಬೀಳುತ್ತೆ ಅಂತ ತಿಳ್ಕೊಂಡಿರೋದು ಇದು ಇವರ ದಡ್ಡತನ ಅಂತ ಹೇಳ್ಬೋದು. ಆ ನಿಟ್ಟಿನಲ್ಲಿ ಪ್ರತಾಪ್ ಸಿಂಹನಿಗೆ ಮತ್ತೆ ಸದಾನಂದ ಗೌಡರು ಟಿಕೆಟ್ ಕಳ್ಸಿ ತೆಗೆದಿದ್ದಾರೆ.
Okay
ಸಿಟಿ ರವಿ ಅದು ಇಷ್ಟಪಡ್ತಾ ಇದ್ರು ಚಿಕ್ಕಮಂಗ್ಳೂರಲ್ಲಿ, ಅಲ್ಲಿ ಅವರು ಸಿಟಿ ರವಿಗೂ ಅವಕಾಶ ಕೊಟ್ಟಿಲ್ಲ. ಇದೊಂದು ಬಹಳ ದುರಂತ, bjp ಬಹಳ ದುರಂತ ಮಾಡ್ಕೊಂತ ಇದೆ. ಈ ಬಾರಿ ಈವನ್ ಲಿಂಗಾಯತರು ಕೂಡ bjpನ ನಂಬ್ತಾ ಇಲ್ಲ, ಇಲ್ಲ ಒಕ್ಕಲಿಗರು ಲಿಂಗಾಯತರು ನಂಬ್ತಾ ಇಲ್ಲ. ಅಸಮಾಧಾನ ಅನ್ನೋದು ಬಹಳ ತಾಂಡವಾಡ್ತದೆ bjpನಲ್ಲಿ. ಆ ಕಾರ್ಯಕರ್ತರು ಬಹಳ ಬಹಳ ನಿಷ್ಕ್ರಿಯ ಆಗ್ತಾ ಇದ್ದಾರೆ ಒಂದು.
okay okay right.
ಆಮೇಲೆ ಮತದಾರರು ಕಾಂಗ್ರೆಸ್.
ಒಂದು ಕ್ವಿಕ್ ರಿಯಾಕ್ಷನ್ ನಮ್ಮ bjp ವಕ್ತಾರರಿಂದ ತಿಳ್ಕೊಳ್ಳೋಣ. ಸಂಕೀರ್ತ ಒಂದಷ್ಟು ಲಿಸ್ಟ್ ಹೇಳಿದ್ರು, ಕಾರ್ಯಕರ್ತರಲ್ಲಿ ಅಸಮಾಧಾನ ಇದೆ, that will effect on results ಅಂತ.
ನೋಡಿ, ಮೊದಲನೇದಾಗಿ ಕಾಂಗ್ರೆಸ್ ಅವರು ಏನನ್ನ ಹೇಳಿದ್ರು, ಲಿಂಗಾಯತ ವಿರೋಧಿಗಳು, ಒಕ್ಕಲಿಗ ವಿರೋಧಿಗಳು ಯಾರು ಅಂದರೆ ಅದು ಕಾಂಗ್ರೆಸ್ ಪಕ್ಷದವರು.
ಹ್ಮ್
ಪಾಪ DK ಶಿವಕುಮಾರ್ನ ಮುಖ್ಯಮಂತ್ರಿ ಮಾಡ್ತೀರಿ ಅಂತ ಅವ್ರ ಹತ್ರ ಪ್ರಚಾರ ಮಾಡಿಸಿ ಸಂಪನ್ಮೂಲ ಎಲ್ಲ ಕ್ರೋಢೀಕರಿಸಿ ಎಲ್ಲ ಮಾಡಿದ್ರು, ಅವ್ರಿಗೆ ಏನು ಮೋಸ ಮಾಡಿದ್ರು ಅಂತ ಇಡೀ ರಾಜ್ಯ ಜನತೆ ಮುಂದೆ ಇದೆ. ಸೊ ಹಿಂದೂ ವಿರೋಧಿಗಳು ಯಾರು, ಲಿಂಗಾಯತ ವಿರೋಧಿಗಳು ಯಾರು, ಒಕ್ಕಲಿಗ ವಿರೋಧಿಗಳು ಯಾರು ಅಂತ ರಾಜ್ಯ ಜನತೆ ಮುಂದೆ ಇದೆ. ಭಾರತೀಯ ಜನತಾ ಪಾರ್ಟಿ ಒಂದಂತೂ ಇದೆ. 2014ರಲ್ಲೂ ನಾವು ಈ ರೀತಿ ಪ್ರಯೋಗಗಳನ್ನು ಮಾಡಿದ್ವಿ, 2019ರಲ್ಲೂ ಪ್ರಯೋಗ ಮಾಡಿದ್ವಿ. 2014ರಲ್ಲಿ ಪ್ರತಾಪ್ ಸಿಂಹನ್ ಕರ್ಕೊಂಡ್ಬಂದ್ವಿ, ಅವ್ರಿಗೆ 2 ಬಾರಿ ಅವಕಾಶ ಕೊಡ್ತು. 2019ರಲ್ಲಿ ತೇಜಸ್ವಿ ಸೂರ್ಯ ಅವ್ರಿಗೆ ಒಂದು ಸತಿ ಅವಕಾಶ ಕೊಡ್ತು, ಈ ಸತಿ 2ನೇ ಬಾರಿ ಅವ್ರಿಗೆ ಅವಕಾಶ ಕೊಟ್ಟಿದೆ. ಈ ರೀತಿ ಒಂದು ಪ್ರಕ್ರಿಯೆ ಭಾರತೀಯ ಜನತಾ ಪಾರ್ಟಿಲಿ ಮಾತ್ರ ನೋಡೋಕ್ಕಾಗೋದು. ತಾವು ನೋಡಿದ್ರೆ ಗಾಂಧಿ ಪರಿವಾರದಲ್ಲಿ, ಇದು ಕಾಂಗ್ರೆಸ್ಸಲ್ಲಿ ಗಾಂಧಿ ಅವರ ಕುಟುಂಬ, ಅವರ ಬಳುವಳಿಯಿಂದ ರಾಜಕಾರಣಿಗಳು ಬರ್ತಾ ಇದ್ರು.
ಹ್ಮ್
ಈಗ ಈ ಸತಿ ಏನಾಗಿದೆ, ಅವ್ರ ಹತ್ರ 28 ಕ್ಷೇತ್ರದಲ್ಲಿ ಕಂಟೆಸ್ಟ್ ಮಾಡೋಕ್ಕೆ ಕ್ಯಾಂಡಿಡೇಟ್ ಇಲ್ಲದೆ ಫಸ್ಟು ಸಚಿವರು ಕೊಡಬೇಕು ಅಂತ ಹೇಳಿದ್ರು. ಸಚಿವರು ಯಾರು ಒಲ್ಲೆ ಅಂದಾಗ ಎಲ್ಲರೂ ಅವರ ಮಕ್ಕಳಿಗೆ, ಅವರ ಪುತ್ರರಿಗೆ, ಪುತ್ರಿಯರಿಗೆ ಎಲ್ಲ ಕೊಟ್ಟು ಈಗ ಒಂದು ಪ್ರಯೋಗ ಮಾಡೋಕೆ ಹೊರಟಿದ್ದಾರೆ. ಅವ್ರ ಹತ್ರ ಕ್ಯಾಂಡಿಡೇಟ್ಗಳಿಲ್ಲ. 28 ಕ್ಷೇತ್ರ ಗೆಲ್ಲಕ್ಕೆ ಅವ್ರ ಕ್ಯಾಂಡಿಡೇಟ್ಗಳು ಹುಡುಕಾಡಬೇಕಾಗಿದೆ. ಈಗ ಬೆಂಗಳೂರಲ್ಲೇ ಅಷ್ಟೇ, ಬೆಂಗಳೂರು 3 ಕ್ಷೇತ್ರಗಳಲ್ಲಿ ಅಲ್ಲಿ ಯಾರ್ಯಾರನ್ನೋ ಅವರ ಪ್ರಪೋಸ್ ಮಾಡೋಕೆ ಹೋದ್ರು, ಹಾಲಿ ಸಚಿವರು ನಿಂತ್ಕೊಳ್ಳಿ ಅಂತ ಹೇಳಿದ್ರು. ಎಲ್ಲರೂ ಇಲ್ಲ ಅಂದಿದ್ದಕ್ಕೆ ಬೇರೆ ಬೇರೆ ಅಭ್ಯರ್ಥಿನ ತುಂಬ ಕಷ್ಟಪಟ್ಟು ಹುಡುಕಿದ್ದಾರೆ.
ಹ್ಮ್ ಹ್ಮ್
ಭಾರತೀಯ ಜನತಾ ಪಾರ್ಟಿ ಯಾವತ್ತೂ ನಿಂತ ನೀರಾಗೋದಿಲ್ಲ.
ಹ್ಮ್
ಭಾರತೀಯ ಜನತಾ ಪಾರ್ಟಿದಲ್ಲಿ ನಾವು ಯಾವತ್ತು ಪ್ರಯೋಗ ಮತ್ತು ಹೊಸ ಮುಖಗಳಿಗೆ ಅವಕಾಶ ಕೊಡಬೇಕು, ಆದ್ಯತೆಗಳು ಕೊಡಬೇಕು, ಗೆಲ್ಲುವಂಥ ಅಭ್ಯರ್ಥಿಗಳು ಕೊಡಬೇಕು. ಈಗ ಉದಾಹರಣೆಗೆ ಯದುವೀರ್ ಅವರಿಗೆ ನಾವು ಟಿಕೆಟನ್ನು ಕೊಟ್ಟಿದ್ವಿ.
ಹ್ಮ್
ರಾಜವಂಶಸ್ಥರು. ಅವರು ಬರೀ ರಾಜಕೀಯ ಕ್ಷೇತ್ರ ಅಲ್ಲದೆ ಸುಮಾರಷ್ಟು ಕ್ಷೇತ್ರಗಳು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ. ಮತ್ತು ಹೃದಯವಂತ ಹೃದ್ರೋಗ ಚಿಕಿತ್ಸಾ ತಜ್ಞ ಡಾಕ್ಟರ್ CN Manjunath ಅವರು ಕೊಟ್ಟಿದ್ದೀವಿ. ಅವರು ಒಂದು ಸಭ್ಯ ವ್ಯಕ್ತಿತ್ವ, ಗುಣವಂತರು, ಸುಮಾರಷ್ಟು ಆರೋಗ್ಯ ಕ್ಷೇತ್ರದಲ್ಲಿ ಕೆಲಸ ಮಾಡಿದಂಥವ್ರು. ಈ ರೀತಿ ವ್ಯಕ್ತಿಗಳು ಕೊಟ್ಟಿದೆ. ನಾವು ಸಂದೇಶ್ ಕಾಳಿಯ ವಿಕ್ಟಿಮ್, BJP ಮೆಂಬರೇ ಅಲ್ಲ, ನಾನು karnataka ಹೊರತುಪಡಿಸಿ ಮಾತಾಡಬೇಕು ಅಂದರೆ ಬೆಂಗಾಲಲ್ಲಿ ಅವ್ರಿಗೆ ಒಂದು ಟಿಕೆಟನ್ನು ಕೊಟ್ಟಿದೆ. ಕಂಗನಾ ರನೌತ್ ಅವ್ರು ಕೊಟ್ಟಿದೆ. ಆಮೇಲೆ ನಮ್ಮ ಇನ್ನು ಸುಮಾರಷ್ಟು ಬೇರೆ ಬೇರೆ ಗಣ್ಯರಿಗೆ ಭಾರತೀಯ ಜನತಾ ಪಾರ್ಟಿ ಟಿಕೆಟನ್ನು ಕೊಡ್ತಾ ಇದೆ. ಈ ರೀತಿಯ ಒಂದು ಸುಮಾರಷ್ಟು ವಿಷಯಗಳನ್ನ ಕೊಡ್ತಾ ಇದ್ದೀವಿ. ನಾವಂತೂ ಒಂದು ದಿಟ್ಟ ಘೋಷಣೆ ಅಂತ ಇದೀವಿ, ಒಂದು ಕಾನ್ಫಿಡೆನ್ಸ್ ಇದ್ವಿ. Is bar 400 ಪರ 400 ಸೀಟಿಗಿಂತ ಅಧಿಕವಾಗಿ NDA ನಮ್ಮ ಏನು ಮೈತ್ರಿ ಇದೆ ನಾವು ತಗೊಳ್ತೀವಿ ಅಂತ. ಕಾಂಗ್ರೆಸ್ಗೆ ಧೈರ್ಯ ಇದೆ 50 ಸೀಟನ್ನು ದಾಟ್ತೀವಿ ಅಂತ ಹೇಳಕ್ಕೆ ಅವ್ರಿಗೆ ಕಾನ್ಫಿಡೆನ್ಸೇ ಇಲ್ಲ ಕಾಂಗ್ರೆಸ್ ಅವ್ರಿಗೆ.
ಅಲ್ಲ, ನಿಮಗೆ karnataka ದಲ್ಲಿ it is difficult to regain 25 ಅಂತ ಅನ್ನಿಸ್ತಿಲ್ವಾ?
ನೋಡಿ, ಖಂಡಿತ 25ಕ್ಕಂತೂ ನಾವು ಕಮ್ಮಿ ಹೋಗಲ್ಲ. ನಮ್ಮ ಗುರಿ ಇರೋದು 28ಕ್ಕೆ 28 ಕ್ಷೇತ್ರ NDA Bharatiya Janata party ಮತ್ತೆ JDS ಸೇರಿ ಗೆಲ್ತೀವಿ ಅನ್ನೋ ಆತ್ಮವಿಶ್ವಾಸ ನಮಗಿದೆ.
okay ರೈಟ್, ಒಂದು ಚಿಕ್ಕ ಬ್ರೇಕ್.
ಕಾಂಗ್ರೆಸ್ಗೆ ಇಡೀ ದೇಶದಲ್ಲಿ 50 ಸೀಟ್ ಗೆಲ್ಲುವಂತ ವಿಶ್ವಾಸ ಅವ್ರಿಗಿಲ್ಲ.
ಓಕೆ, ಒಂದು ಚಿಕ್ಕ ಬ್ರೇಕ್ ತಗೊಂಡು ವಾಪಸ್ ಬರೋಣ ವೀಕ್ಷಕರೇ. karnataka ದ 28 ಕ್ಷೇತ್ರಗಳ ಕ್ಯಾಲ್ಕುಲೇಷನ್ಸ್ ಹೇಗಿವೆ, ಹೆಂಗ್ ವರ್ಕ್ ಆಗುತ್ತೆ? ಅದು BJPಯ ಬದಲಾವಣೆ BJPಗೆ ಲಾಭ ಆಗುತ್ತೋ ಅಥವಾ ಕಾಂಗ್ರೆಸ್ಗೆ ಅದರ ಲಾಭ ಆಗುತ್ತೋ? JDS BJPಗೆ ಬಂದಿರೋದ್ರಿಂದ, ಅಂದ್ರೆ BJP ಜೊತೆ ಮೈತ್ರಿ ಮಾಡ್ಕೊಂಡಿರೋದ್ರಿಂದ ಅದು BJPಗೆ ಲಾಭ ಆಗುತ್ತೋ, ಅದರ ವ್ಯತಿರಿಕ್ತವಾಗಿ ಕಾಂಗ್ರೆಸ್ಸಿಗೆ ಲಾಭ ಆಗುತ್ತೋ? ಮಾತಾಡೋಣ ಚಿಕ್ಕ ಬ್ರೇಕ್ ಆದ್ಮೇಲೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.